ಒಂದು ಮಿಕ್ಸಿ ಜಾರ್ ಇಟ್ಕೊಂಡಿದ್ದೀನಿ, ಅದಕ್ಕೆ ಅರ್ಧ ಬೌಲಷ್ಟು ಶಾವಿಗೆ ಹಾಕ್ಕೊತಾ ಇದ್ದೀನಿ. ನಾನು ಇದನ್ನು ತೊಗೊಂಡಿದ್ದೀನಿ ನೋಡಿ, ನಿಮ್ಮನೇಲಿ ಯಾವ ಶಾವಿಗೆ ಸಿಗುತ್ತೋ ಯಾವ ಶಾವಿಗೆ ಇರುತ್ತೋ ಅದನ್ನು ತಗೋಬೋದು. ಹಾಗೆ ಅರ್ಧ ಬೌಲಷ್ಟು ಚಿರೋಟಿ ರವೆ, ಬಾಂಬೆ ರವೆ ಅಂತೀವಲ್ವ, ಅದನ್ನು ತೊಗೊಂಡಿದ್ದೀನಿ. ಈಗ ಪೌಡ್ರ್ ಮಾಡ್ಕೋಬೇಕು. ಮಿಕ್ಸಿಗೆ ಹಾಕಿ ನೋಡಿ ನುಣ್ಣಗೆ ಪೌಡ್ರ್ ಮಾಡ್ಕೊಂಡಿದ್ದೀನಿ. ಇಷ್ಟಾದರೆ ಸಾಕು. ಇದನ್ನೆಲ್ಲ ಈಗ ಒಂದು ಬೌಲಿಗೆ ಹಾಕ್ಕೋತಾ ಇದ್ದೀನಿ. ಹಾಕ್ಕೊಂಡು ಸ್ವಲ್ಪ ಉಪ್ಪು, ಅದಕ್ಕೆ ಎಷ್ಟು ಇಡಿಸುತ್ತೋ ಅಷ್ಟು ಉಪ್ಪು ಹಾಕ್ಕೊಂಡ್ಬಿಟ್ಟಿದ್ದೀನಿ. ಹಾಕ್ಕೊಂಡು ಒಂದ್ಸಲಿ ಚೆನ್ನಾಗಿ ಕೈ ಆಡ್ಕೊಳ್ಳಿ. ಆದಮೇಲೆ ಅದೇ ಬೌಲಲ್ಲಿ ಅರ್ಧ ಬೌಲಷ್ಟು ನಾನು ಹುಳಿ ಮೊಸರು ತೊಗೊಂಡಿದ್ದೀನಿ. ನಿಮಗೆ ಹುಳಿ ಮೊಸರು ಬೇಡ ಅಂದರೆ ಸಿಹಿ ಮೊಸರು ಅಂದರೆ ಮಾಮೂಲು ಮೊಸರು ಹಾಕ್ಕೋಬೋದು. ಒಂದ್ಸಲಿ ಚೆನ್ನಾಗಿ ಕಲಿಸ್ಕೊಳ್ಳಿ. ಇದಾದಮೇಲೆ ನೋಡಿ ನೀರು ಇಡಿಸುತ್ತೆ. ಈಗ ಅರ್ಧ ಬೌಲಷ್ಟು ನೀರು ಹಾಕ್ಕೊಂಡಿದ್ದೀನಿ. ಮತ್ತೊಂದ್ಸಲಿ ಕಲಿಸ್ಕೊಳ್ಳಿ. ಒಂದು ಹದ ಬರೋ ತನಕ ಕಲಿಸ್ಕೋಬೇಕಾಗತ್ತೆ. ಒಂದೇ ಸಮ ನೀರು ಹಾಕ್ಕೋಬಾರ್ದು, ಸ್ವಲ್ಪ ಸ್ವಲ್ಪ ಹಾಕ್ಕೊಂತ ಹಾಕ್ಕೊಂತ ಮತ್ತೊಂದು ಅರ್ಧ ಬೌಲು ಹಾಕ್ಕೊಂಡಿದ್ದೀನಿ. ಈಗ ಟೋಟಲಾಗಿ ಎಷ್ಟು ಇಡಿಸ್ತು ಅಂತ ನಾನು ನಿಮ್ಗೆ ಹೇಳ್ತೀನಿ. ಗಂಟಾಗ್ದಂಗೆ ಕಲಿಸ್ಕೊತಾ ಇರಬೇಕು ನೋಡಿ. ಇಷ್ಟು ಈ ಹದದಲ್ಲಿ ನೀವು ಕಲಸಿಟ್ಕೊಂಡ್ರೆ ಸಾಕು. ಟೋಟಲಾಗಿ ಒಂದು ಬೌಲಷ್ಟು ನೀರು, ಅರ್ಧ ಬೌಲಷ್ಟು ಮೊಸರು ಎಲ್ಲ ಹಾಕ್ಕೊಂಡಾದ್ಮೇಲೆ ಅರ್ಧ ಗಂಟೆ ನೆನೆಯೋಕ್ಕೆ ಬಿಟ್ಬಿಡೋಣಂತೆ. ಈಗ ಸ್ಟವ್ ಮೇಲೆ ಒಂದು ಸಣ್ಣ ಪ್ಯಾನ್ ಇಟ್ಟಿದ್ದೀನಿ. ಅದಕ್ಕೆ ಒಂದು ಸ್ಪೂನಷ್ಟು ಎಣ್ಣೆ ಹಾಕ್ಕೊಂಡಿದ್ದೀನಿ. ಎಣ್ಣೆ ಚೆನ್ನಾಗಿ ಬಿಸಿಯಾಗಿದೆ. ಈ ಟೈಮಲ್ಲಿ ಅರ್ಧ ಸ್ಪೂನಷ್ಟು ಸಾಸಿವೆ, ಅರ್ಧ ಸ್ಪೂನಷ್ಟು ಜೀರಿಗೆ. ಜೀರಿಗೆ ಸಾಸಿವೆ ಕಲರ್ ಚೇಂಜ್ ಆದಮೇಲೆ ಒಂದು 3 ಹಸಿಮೆಣಸಿನ್ಕಾಯಿ ಹಾಕ್ಕೊತಾ ಇದ್ದೀನಿ. ಖಾರಕ್ಕೆ ನಿಮಗೆ ಎಷ್ಟು ಬೇಕೋ ಅಷ್ಟು ಹಾಕ್ಕೋಬೋದು. ಈಗ ಒಂದು 6 ಟೊಮೊಟೊನ, ಹಣ್ಣಾಗಿರೋ ಟೊಮೊಟೊನ ಈ ಥರ ಹೆಚ್ಚಿ ಇಟ್ಕೊಂಡಿದ್ದೀನಿ. ಇಷ್ಟನ್ನು ಈಗ ಬಿಸಿಯಾಗಿರೋ ಎಣ್ಣೆಗೆ ಹಾಕ್ಕೋಬೇಕು. ಮೆತ್ತಗಾಗೋ ತನಕ ಚೆನ್ನಾಗಿ ಎಣ್ಣೆಯಲ್ಲಿ ಹುರಿಬೇಕಿದು. ಗೊಜ್ಜು ಬಿಟ್ಕೊಳ್ಳುತ್ತೆ, ಅಲ್ಲಿ ತನಕ ನೀವು ಹುರಿಬೇಕು. ಈ ಟೈಮಲ್ಲಿ ಒಂದು ಕಡ್ಡಿಯಷ್ಟು ಕರಿಬೇವು, ಹಾಗೆ ಒಂದು 2 ಸ್ಪೂನಷ್ಟು ಕೊತ್ತಂಬರಿ ಸೊಪ್ಪು. ಕೊತ್ತಂಬರಿ ಸೊಪ್ಪು ಹಾಕೋದ್ರಿಂದ ತುಂಬ ರುಚಿನೂ ಆಗುತ್ತೆ, ಒಳ್ಳೆ ಪರಿಮಳ ಬರುತ್ತೆ. ನೋಡಿ, ಇಷ್ಟು ಹುಣಸೆಹಣ್ಣು, ಸ್ವಲ್ಪ ಹುಣಸೆಹಣ್ಣು. ಇದು ಟೊಮೊಟೊ ಕ್ವಾಂಟಿಟಿನೇ ಜಾಸ್ತಿ ಇರೋದ್ರಿಂದ ಹುಣಸೆಹಣ್ಣು ಸ್ವಲ್ಪ ಹಾಕ್ಕೊತಾ ಇದ್ದೀನಿ. ಒಂದು ಅರ್ಧ ಸ್ಪೂನಷ್ಟು ಬೆಲ್ಲ ಹಾಕ್ಕೊಂಡಿದ್ದೀನಿ. ನಾನಿಲ್ಲಿ ಆರ್ಗ್ಯಾನಿಕ್ ಬೆಲ್ಲ ಬಳಸೋದ್ರಿಂದ ನಾನು ಅದನ್ನೇ ಹಾಕ್ಕೊಂಡಿದ್ದೀನಿ. ನೀವು ಯಾವ ಬೆಲ್ಲ ಬಳಸ್ತೀರೋ ಅದನ್ನು ಹಾಕ್ಕೋಬೋದು. ಬೆಲ್ಲ ಹಾಕೋದ್ರಿಂದ ರುಚಿ ತುಂಬ ಚೆನ್ನಾಗಾಗುತ್ತೆ. ಹಾಗೆ ಸ್ವಲ್ಪ ಉಪ್ಪು, ಜಾಸ್ತಿ ಹಾಕ್ಕೊಳಕ್ಕೆ ಹೋಗ್ಬೇಡಿ, ಆಮೇಲೆ ಬೇಕಾದ್ರೆ ಹಾಕ್ಕೋಬೋದು. ಇಷ್ಟು ಹಾಕ್ಕೊಂಡು ಒಂದು 2 ನಿಮಿಷ ಫ್ರೈ ಮಾಡ್ಕೊಳ್ಳಿ. ಗೊಜ್ಜು ಎಲ್ಲ ಬಿಟ್ಕೋಬೇಕು, ಆ ರಸ, ಟೊಮೊಟೊ ರಸ ನೋಡಿ ಬಿಟ್ಕೊತಾ ಇದೆ. ಆದಮೇಲೆ ಸ್ವಲ್ಪ ತಣ್ಣಗಾಕ್ಬಿಟ್ಟು ಇದನ್ನೆಲ್ಲ ಒಂದು ಮಿಕ್ಸಿ ಜಾರಿಗೆ ಹಾಕ್ಕೋತಾ ಇದ್ದೀನಿ. ನೀರು ಹಾಕ್ಕೊಳ್ದಂಗೆ ಚಟ್ನಿ ಥರ ರುಬ್ಕೋಬೇಕು. ನೀರಿನ ಅಂಶ ಟೊಮೊಟೊದಲ್ಲಿ ಇರುತ್ತಲ್ವಾ ನೋಡಿ, ಹೌದಾ? ನೀರು ಹಾಕ್ಕೊಳ್ದಂಗೆ ಚೆನ್ನಾಗಿ ಚಟ್ನಿ ಥರ ತರಿತರಿಯಾಗಿ ರುಬ್ಕೋಬೇಕು. ಒಳ್ಳೆ ಕಲರ್ ಬಂದಿದೆ, ಘಮ ಬರ್ತಾಯಿದೆ, ತಿನ್ನಕ್ಕಂತೂ ಸಖತ್ತು ರುಚಿಯಾಗಿರುತ್ತೆ. ಇದೊಂದು ಚಟ್ನಿ ಇದ್ದರೆ ನಿಮಗೆ ಬೆಳಗ್ಗೆ ರೊಟ್ಟಿಗೆ, ಚಪಾತಿಗೆ, ಪೂರಿಗೆ, ದೋಸೆಗೆ, ಅನ್ನಕ್ಕೆ ಎಲ್ಲದಕ್ಕೂ ಒಳ್ಳೆ ಕಾಂಬಿನೇಷನ್ನು.
ಈಗ ನೆನೆಯಕ್ಕೆ ಬಿಟ್ಟಿದ್ವಲ್ವ ಹಿಟ್ಟು, ಅರ್ಧ ಗಂಟೆ ಆಯಿತು ನೋಡಿ, ಗಟ್ಟಿ ಏನೂ ಆಗಿಲ್ಲ. ನಾನು ಹೆಂಗೆ ಕಲಸಿಟ್ಟಿದ್ನೋ ಹಂಗೆ ಇದೆ, ಚೆನ್ನಾಗಿ ನೆಂದಿದೆ. ಸ್ಟವ್ ಮೇಲೆ ಒಂದು ಹೆಂಚಿಟ್ಟಿದ್ದೀನಿ, ದೋಸೆ ಹೆಂಚು. ಅದಕ್ಕೆ ಸ್ವಲ್ಪ ಎಣ್ಣೆ ಹಾಕ್ಕೊತಾ ಇದ್ದೀನಿ. ಎಣ್ಣೆ ಹಾಕ್ಕೊಂಡು ಚೆನ್ನಾಗಿ ಸ್ಪ್ರೆಡ್ ಮಾಡ್ಕೋಬೇಕು. ನಾನು ಕಾಯಿ ಜುಟ್ಟಿರುತ್ತಲ್ಲ ಅದರಿಂದ ಮಾಡ್ಕೊಂಡಿದ್ದೀನಿ. ಈಗ ನೋಡಿ, ಮಧ್ಯಕ್ಕೆ ಒಂದು ಸೌಟಷ್ಟು ಹಿಟ್ಟು ಹಾಕ್ಕೊಂಡಿದ್ದೀನಿ. ಅದನ್ನು ಮತ್ತೆ ಹರಡೋ ಅವಶ್ಯಕತೆ ಇಲ್ಲ, ದಪ್ಪಕ್ಕೆ ಮಾಡ್ಕೋಬೇಕು. ಮೇಲೆ ಸ್ವಲ್ಪ ಕಲರ್ ಚೇಂಜ್ ಆಗ್ತಿದೆ ಅಂದರೆ ತಿರುಗ್ಸಾಕೋಬೇಕು. ಎರಡೂ ಕಡೆ ಚೆನ್ನಾಗಿ ಫ್ರೈ ಆಗಿದೆ, ಒಳ್ಳೆ ಕಲರ್ ಬಂದಿದೆ. ಈ ಟೈಮಲ್ಲಿ ತಕ್ಕೊಂಬಿಟ್ರೆ ಆಯಿತು. ಬಾಯಿಗಿಟ್ರೆ ಹಂಗೆ ಕರಗುತ್ತೆ, ಬೆಣ್ಣೆ ಬೆಣ್ಣೆ ಇದ್ದಂಗಿರುತ್ತೆ ಈ ದೋಸೆ. ಮಕ್ಕಳಿಗೂ ಸುತ್ತ ತಿನ್ನಿಸ್ಬೋದು ನೀವು, ರುಚಿನೂ ಅದ್ಭುತವಾಗಿರುತ್ತೆ. ಈಗ ನೋಡಿ, ನಾನು ಮಕ್ಕಳಿಗೋಸ್ಕರ ಅಂತೆ ಬತಾಸ್ ಮಾಡೋದು ತೋರಿಸ್ತಿದ್ದೀನಿ. ನಾವು ಈ ಥರ ಸಣ್ಣ ಸಣ್ಣ ದೋಸೆದಕ್ಕೆ ಬತಾಸ್ ಅಂತ ಕರಿತೀವಿ. ನೀವು ಲಂಚ್ ಬಾಕ್ಸಿಗೂ ಮಕ್ಕಳಿಗೆ ಇದನ್ನು ಕಳಿಸ್ಬೋದು. ಬೆಳಗ್ಗೆ ಹೊತ್ತು ಈ ಥರ ಮಾಡಿಕೊಟ್ರೆ ಖುಷಿ ಖುಷಿಯಾಗಿ ತಿಂದ್ಬಿಡ್ತಾರೆ, ಹಠ ಮಾಡಲ್ಲ. ಒಳ್ಳೆ ಕಲರ್ ಬಂದಿದೆ, ಚೆನ್ನಾಗಿ ಬೆಂದಿದೆ. ಈ ಟೈಮಲ್ಲಿ ತೆಕ್ಕೊತಾ ಇದ್ದೀನಿ. ನೀವು ಒಂದ್ಸಲಿ ಹಿಂಗೆ ಮಾಡಿ ನೋಡಿ, ತುಂಬ ಚೆನ್ನಾಗಿರುತ್ತೆ. ನಾನು ಹಾಕಿರೋ ಮೆಜರ್ಮೆಂಟಲ್ಲಿ 10 ಪುಟ್ಟು ಪುಟ್ಟು ದೋಸೆ ಆಗುತ್ತೆ. ನಿಮಗೆ ಎಷ್ಟು ಜನಕ್ಕೆ ಬೇಕು ಕ್ವಾಂಟಿಟಿ ನೋಡಿಕೊಂಡು ನೀವು ಹಾಕ್ಕೋಬೋದು. ಇದ್ರ ಜೊತೆಗೆ ನಾನು ಈಗ ತೋರಿಸ್ದಂಗೆ ಟೊಮೊಟೊ ಚಟ್ನಿ, ಒಳ್ಳೆ ಕಾಂಬಿನೇಷನ್ನು. ನೋಡಿ, ನಾನು ಕೈಯಲ್ಲಿ ಎಣ್ಣೆ ತೋರಿಸ್ತಿದ್ದೀನಿ. ಇದು ಎಣ್ಣೆ ಹಾಕಿರೋದಲ್ಲ, ಮೊಸರು ಹಾಕಿದ್ದೀವಲ್ವ, ಅದ್ರದ್ದು ಚೆನ್ನಾಗಿ ಜಿಡ್ಡು ಬಿಟ್ಕೊಂಡಿದೆ. ನಾನು ಜಸ್ಟ್ ದೋಸೆ ಹೆಂಚಿಗಷ್ಟೇ ಸ್ವಲ್ಪ ಎಣ್ಣೆ ಹಚ್ಚಿರೋದಷ್ಟೇ, ಮೇಲೇನು ಹಾಕಿಲ್ಲ. ನೋಡ್ಕೊಂಡ್ರಲ್ವಾ ಬೆಣ್ಣೆ ಅಂತಹ ದೋಸೆ ಮಾಡುವ ವಿಧಾನ. ನಿಮಗೆ ಇಷ್ಟ ಆಗಿದ್ದರೆ ಒಂದು ಲೈಕ್ ಕೊಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಆಗಿ. ಎಲ್ಲರಿಗೂ ಧನ್ಯವಾದಗಳು.